ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ನಮ್ಮ ಫ್ಯಾಮಿಲಿಯಲ್ಲಿ ನಡೆದಂತಹ ಒಂದು ಮದುವೆಯ ವ್ಲಾಗ್ ಆಗಿರುತ್ತೆ. ಇದು ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಇದು ಫಂಕ್ಷನ್ ಎಲ್ಲ ಆದ ನಂತರ ಮಕ್ಕಳಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಅದಾದ ನಂತರ ನನಗೂ ಕೂಡ, ಎಲ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಹಾಗಾಗಿ ಅಪ್ಲೋಡ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು. ಇವಾಗ ಎಲ್ಲ ಹುಷಾರಾದ್ವಿ, ಹಾಗಾಗಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮದುಮಗಳು ನನ್ನ ಅಮ್ಮನ ಚಿಕ್ಕಮ್ಮನ ಮಗಳ ಮಗಳು, ಹಾಗಾಗಿ ಕಸಿನ್ ಆಗ್ತಾಳೆ ನನಗೂ. ಅವಳ ಅವಳಿಗೊಂದು ಮೆಹಂದಿ ಹಾಕಲಿಕ್ಕೆ ಹೇಳಿದರು, ಹಾಗಾಗಿ ಅವರ ಮನೆಗೆ ಹೋಗಿದ್ವಿ ಈ ದಿನ. ಹೋಗುವಾಗಲೇ ಸಂಜೆ ಸಂಜೆ ಅಂದರೆ ಸ್ವಲ್ಪ ನೈಟೇ ಆಗಿತ್ತು, ನೈಟ್ ಅಂದರೆ ಸೆವೆನ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ತುಂಬ ಹಸಿವು ಕೂಡ ಆಗಿತ್ತು. ನಾವು ಅಲ್ಲೇ ಹೋಟೆಲಲ್ಲಿ ಸ್ವಲ್ಪ ಫುಡ್ಡೆಲ್ಲ ತಿಂದು ನಂತರ ಅವರ ಮನೆಗೆ ಹೋದ್ವಿ.
ನಾಟಕ ಹತ್ತತೆ.
ಫುಡ್ಡೆಲ್ಲ ತುಂಬ ಟೇಸ್ಟಿಯಾಗಿತ್ತು. ಭರ್ಜರಿ ಬ್ಯಾಟಿಂಗ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ.
ಓ ಫುಡ್ ಇಷ್ಟ ಆಂಡ? ಮೋಮೋಸ್.
ದಾ ದಾ ಹಾಂ ಹಾಂ
ಆರಿ ದಾದ ಮನ್ಪುನಕುಲು ಈರೇಗೆ ಪಾತಿರ್ಲೆ ದಾದಾಂಡಲ.
ನಮ್ಮದು ಗುರುವಾರ ಗುರುವಾರದ ಹಾಂ ಥರ್ಸ್ಡೇದು ಮದುಮಗಳು ಮೇಘನಾ. ಮೇಘನಾ ವೆಡ್ಸ್ ರಾಣಿ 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 ಹೇಳುವಾಗ ಮುಖ ನೋಡಿ ಅಂತೆ. ಕ್ಯಾಮರಾಮ್ಯಾನ್ ನೇಹ ಜೊತೆ.
ಇತ್ತಿಕ್ ಟಾಟಾ ಪೋಯಿ ಇರೇನ್ ಬುಡ್ದು.
ಗೊತ್ತಿಲ್ಲ, ಆರಡ ಮಾಮ ಇರ್ತಾರೆ. ಅಟ್ಟಜ್ಜಿ ಆಶಾ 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 ಕೊರ್ಪುಜಿ ಕೊರ್ಪುಜಿ ಶೂಜಿಂಡು.
ವೆಜ್ ಬೊಕ
ದಾದಿ ಗೇಮ್ಸ್ ಇತ್ತೆ ನೀನು?
ದಾದ ಕಲ್ಪೆರ್ ಫಸ್ಟ್ ಡೇ ಅತೇರ್ನ ಸ್ಪೋರ್ಟ್ಸ್ ದಾ? ದಾದ ಸ್ಪೋರ್ಟ್ಸ್ ಕಲ್ಪ?
ಸ್ಕಿಪ್ಪಿಂಗ್.
ಸ್ಕಿಪ್ಪಿಂಗ್ ಕಲ್ಪೆರೆ. ಆ ಬೊಕ
ಎಕ್ಸ್ಪೀರಿಯನ್ಸ್ ಹೇಳಿ.
ಯಾರ್ದು ನಂದ?
ಹಾ.
ಸೊಂಟ ಸೆಲ್ಲ ಬೆನ್ನು ಸೆಲ್ಲ. ಮದುಮಗಳದ್ದು ಎಕ್ಸ್ಪೀರಿಯನ್ಸ್ ಕೇಳು, ಪಾಪ ಅವಳಿಗೆ ಮಲಗ್ತಾಳಲ್ಲ. ಮದುಮಗಳದ್ದು ಎಕ್ಸ್ಪೀರಿಯನ್ಸ್ ಕೇಳು, ಹೇಗಾಯ್ತು ಖೋಖೋ? ಈ ಪಾತ್ರ ಕನ್ನಡ.
ನೀವು ಮೆಹಂದಿ ಹಾಕ್ಲಿಕ್ಕೆ ಬಂದದ್ದ, ಮಲಗಲಿಕ್ಕೆ ಬಂದದ್ದ?
ನನ್ನ ನಿದ್ರೆ ಒಂದು ನಿನ್ನೆ ಟೈಮ್ ಕರೀಟು.
ನಮಗೆ ಸಪೋರ್ಟ್ ಆಗಿ ಬಂದದ್ದು. ಹೆಂಗೆ ಹಾಕುವ ಚಂದ ನೋಡಿ. ಬಿಗ್ ಬಾಸ್ ನೋಡ್ತಾ ಇದ್ದಾಳೆ, ಬಿಗ್ ಬಾಸ್ ಇಣಿಕಿ ಇಣಿಕಿ ಬಿಗ್ ಬಾಸ್ ನೋಡ್ತಾ ಇದ್ದಾಳೆ. ನನಗೆ ನೇಹ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ನೋಡಿ ನೋಡಿ, ಡಿಸೈನ್ ಬಿಡಿಸ್ತಿದ್ದಾಳೆ.
ಇಚಿಕ ಇತಿಕ ಇತಿಕ
ಇಜ್ಜಿ ಯಾನ್ ಪೋತಿಜ, ಯಾನ್ ಪೋಂಡ ಬೊಕ ಬರ್ರೆ ಬಂಗ.
ಇತಿಕ ಇತಿಕ ಇತಿಕ.
ಯಾನ್ ಇತ್ತೆ ಫೋನ್ ಮಲ್ತ್ ಪನ್ಪೆ, ಯಾನ್ ಬೊಕ ಬರ್ರೆ ಬಂಗ ಬೊಕ
ಏ.
ಏರೆಗ್ ಶ್ರೀನಿವಾಸಣ್ಣಗ. ದಾದ?
ಆಗಲೇ ತುಂಬಾ ಹೊತ್ತಾಯಿತು. ನೋಡಿ, ಇದು ಮೆಹಂದಿ ಕಂಪ್ಲೀಟ್ ಕೂಡ ಆಯಿತು. ಎರಡು ಕೈಗೆ ಮತ್ತು ಕಾಲಿಗೆ ಕಂಪ್ಲೀಟ್ ಮಾಡಿದ್ವಿ ಮೆಹಂದಿಯನ್ನು. ಅದಾದ ನಂತರ ಅಲ್ಲೇ ಊಟ ಎಲ್ಲ ಮುಗಿಸಿ ಮನೆಗೆ ಹೊರಟ್ವಿ ನಾವು. ಮಕ್ಕಳು, ದೊಡ್ಡವಳು ಎದ್ದೇ ಇದ್ಲು, ಸಣ್ಣವ ಮಲಗಿದ್ದ. ಅಲ್ಲಿಂದ ನಾವು ಹೊರಟ್ವಿ ಈಗ ಮನೆಗೆ. ಎರಡು ದಿವಸ ಆದ ನಂತರ ಮದುವೆ ಕೂಡ ಇತ್ತು. ಸೊ ಮದುವೆ ವೀಡಿಯೋಸನ್ನು ಇದರಲ್ಲೇ ಅಟ್ಯಾಚ್ ಮಾಡಿದ್ದೇನೆ, ಈ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡಿದ್ದೇನೆ. ಮದುವೆ ಮನೆಯಲ್ಲಿ ಮಕ್ಕಳು ಖುಷಿಯಿಂದ ಆಟ ಆಡ್ತಾ ಇದ್ರು. ಆದರೆ ಸಡನ್ನಾಗಿ ನನ್ನ ಮಗಳಿಗೆ ಫೀವರ್ ಸ್ಟಾರ್ಟ್ ಆಯಿತು.
ಬರಂದಿಲ್ಲ.
ಇದು ನನ್ನ ಅಮ್ಮನ ಅಣ್ಣಂದಿರು ಮತ್ತು ಅಕ್ಕಂದಿರು. ಮೂವರು ಅಕ್ಕಂದಿರಿದ್ದಾರೆ. ಅದರಲ್ಲಿ ಒಬ್ಬರು ಬಂದಿದ್ದರು ಫಂಕ್ಷನ್ಗೆ, ಆದರೆ ಅವರು ಸ್ವಲ್ಪ ಬೇಗನೆ ಹೊರಟರು ಮನೆಗೆ. ಮತ್ತು ಮೂವರು ಅಣ್ಣಂದಿರು, ನನ್ನ ಅಮ್ಮ ಕೊನೆಯವರು. ಒಟ್ಟು ಅವರು ಏಳು ಜನ ಮಕ್ಕಳು.
ಬರ್ಪುಂಡು ಯೂಟ್ಯೂಬ್. ತೋಜಾಯರ ಎಂಚ ಪಿರ ಮನ್ಪುಲೆ ಎಗಡ್ ಮಂತಿನ ಪೋಸ್. ಆಯಿಲ್ ಆಯಿಲ್ ಬರ್ಪೇಜ್.
ಸಂಸಾರ ನಿಕುಲು ಎಲ್ಲೆಡೆ ಬರ್ತದೆ ನಂದಾದೀಪ ಅವರು ಪುದರ್ಕನ ಅವರು ಅಂಚನೆ ಐತೊಟ್ಟಿಗೆ ನಿಕುಲ ಸಂತೋಷದ ಸ್ವೀಕಾರ ಸ್ವೀಕಾರ ಮಗಲ್ಲ ದೇವರ ಪ್ರಾರ್ಥನೆ.
ಆರೆ ಒಲಿ
ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ.
ಶಕೊಟ್ಟಿನ ಬುಲಿ ನೇನೆ ಬರ್ಪುಣಿಕ್ ವರ್ಷ ಅಂದೆ
ಇಂಚ ಎಂಕಲ್ ಅಂಚನೆ ಅಂಚನೆ ಬಂದೆ ಎಂಕುಲ
ತಕಲ್ ಬರ್ಪುನತೆ
ಪೂರ ಬೇಲೆಗಳ ಸೇರದೇವಿ ಅಂಚನೆ ಎಂಕಲ ಪೊಣ್ಣ ಎಡ್ಡೆ ರೀತಿ ಎಡ್ಡೆ ಸಂಸಾರ ನಡಪಾದು ಕೊರಡು.
ರಡ್ಡು ಕಡೆ ಇಟ್ಲ ನೇರೆಯ.
ಅಂಚನೆ ಆಲೆಗ್ ಬಂಗ ಆಯೆ ಬಂಗ ಆಲು ಇರುವೆರ್ ಒಗ್ಗಟ್ಟು ಮಂತ್ ಎಡ್ಡೆ ರೀತಿಯಲ್ಲಿ ನಾನು
ಇಲ್ಲ.
ಗೊತ್ತಿದ್ದಿತ್ತು.
ಆಟೋನಲ್ಲಿ ಬರ್ತದೆ ಬಕ್ಕಳ ದಾರಿ ಬಾಬಾ ಬಿಟ್ಟ. ಹಾ, ಬಕ್ಕ ಲೇಟ್ ಲೇಟ್ ಆಪು ಲೇಟ್ ಆಪು ದಾರಿ ಬತ್ತ. ಹಾ, ದಾರಿ ದಾರಿ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ.